ಹಾಯ್ ಹಲೋ ನಮಸ್ಕಾರ Bengaluru. ಭಾನುವಾರ ಮನೇಲಿ ಕುತ್ಕೊಂಡು ಏನ್ ಮಾಡೋದು ಗುರು, ಬನ್ನಿ ಒಂದ್ ರೌಂಡ್ Mallika ಬಿರಿಯಾನಿಗೆ.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ನಮ್ Bengaluru ಲ್ಲೇ one of the top five mutton biryani ಹೋಟೆಲ್ಗಳನ್ನ list ಮಾಡಿದ್ರೆ ಅದರಲ್ಲಿ Mallika biryani ಕೂಡ ಒಂದಾಗಿರುತ್ತೆ ಗುರು. Mallika ಬಿರಿಯಾನಿನು ನಿನ್ನೆ ಮೊನ್ನೆ ಶುರುವಾಗಿದ್ದಲ್ಲ, ಸುಮಾರು ವರ್ಷಗಳಿಂದ Bengaluru ಅದ್ಭುತವಾಗಿರುವಂಥ ಮಟನ್ ಬಿರಿಯಾನಿನ ಸರ್ವ್ ಮಾಡ್ಕೊಂಡು ಬಂದಿದ್ದಾರೆ. ಆದರೆ ರೀಸೆಂಟಾಗಿ ಇವರು ತಮ್ಮ ಹತ್ರ ಇದ್ದಂಥ Biryani ಹೋಟೆಲ್ನ ಒಂದು Biryani ಸಾಮ್ರಾಜ್ಯವನ್ನಾಗೆ ಬದಲಿಸ್ಬಿಟ್ಟಿದ್ದಾರೆ ಅಂತಾನೆ ಹೇಳ್ಬೋದು.
ಏನ್ಲ
ತಪ್ಪು ತಿಳ್ಕೊಳಲ್ಲ ಬಿಡುಗರು.
ತಿಳ್ಕೊಳ್ಳ
ಹೇಳದ್ನಲ್ಲ ತಪ್ಪು ತಿಳ್ಕೊಳಲ್ಲ ಅಂತ.
ಏ ಒಂದ್ಸಲ ತಿಳ್ಕೊಂಡ್ ನೋಡು.
ಒಳ್ಳೆ ಅನಾಸಿ ನೀವೇನು
ಇರ್ಲಿ ತಿಳ್ಕೊಳ್ಳು.
ನಾವ್ ಎರಡು Mutton biryani ಒಂದ್ ಚಿಕನ್ ಗೀ ರೋಸ್ಟ್ ತಗೊಂಡ್ವಿ. ಅಕ್ಕ ಒಂದ್ ಚಿಕನ್ ಗೀ ರೋಸ್ಟ್ ಕೊಡಕ್ಕ. ಆದ್ರೆ ಚಿಕನ್ ಗೀ ರೋಸ್ಟ್ಗೆ ತುಪ್ಪ ಮಾತ್ರ ಹಾಕ್ಬೇಡಿ, ಯಾಕಂದ್ರೆ
నేను డైట్ కంట్రోల్.
ఇప్పుడు డైట్ చేసి ఏం చేస్తావు? తీసుకో. ఇందాకే ఎనిమిది సమోసాలు తిన్నాడు, ఇప్పుడేమో డైట్ అంటున్నాడు.
ಬೆಳಗ್ ಬೆಳಗ್ಗೆ ಸಾಮಾನ್ ಹೆಗಲ ಮೇಲೆ ಹಾಕೊಂಡು ಹೊರಟಿದ್ದೀರಾ?
ಮಗ ಸೋಷಿಯಲ್ ಮೀಡಿಯಾ ಪೋಸ್ಟ್ ಒಂದ್ ಪೋಸ್ಟ್ ಕೊಡು.
What you people are doing? ಏನ್ ನಿಮ್ದು ಮೀಡಿಯಾ? ಏನ್ರಿ ಮೀಡಿಯಾ?
ಮಗ ಮಗ ಎಕ್ಸ್ಟ್ರಾ ಈರುಳ್ಳಿ ಕೇಳು.
ಏನೋ ಬೇಕು ಮಾಡಿ.
ಅದೇ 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 ಅಣ್ಣ, ತೋರ್ಸ್ ಬನ್ನಿ ಅಣ್ಣ, ಬನ್ನಿ.
ಏನೋ ಬೇಕಣ್ಣ.
ಸುಮ್ನೆ ಇರಕ್ಕಾಗಲ್ಲ ಅಂದ್ರೆ ಕೈಯ ಹಿಂಗ್ ಮಾಡ್ಕೆಬಿಟ್ಟು ನಿನ್ ತಿಕ್ ಕೆಟ್ಕೆ ಬಿಡು.
ನಮ್ಮ ಅಕ್ಕ ಯಾಕೋ ಗರಂ ಆಗ್ಬಿಟ್ಲು ಗುರು. ನಾವೆಲ್ಲ ಸುಮಾರು ಕಡೆ ಬೈಕ್ ರೈಡ್ಗಳನ್ನ ಹೋಗಿದ್ದೀವಿ Biryani ಟ್ರೈ ಮಾಡೋಕ್ಕೆ ಅಂತ. ಹೊಸಕೋಟೆ ಸೈಡ್ ಆಗಿರ್ಬೋದು, ಹೊಸೂರು ಸೈಡ್ ಆಗಿರ್ಬೋದು. Biryani ಹೋಟೆಲ್ಗಳಲ್ಲಿ Biryani ಬಿಟ್ಟು ವಾಟರ್ ಸಿಗ್ಬೋದು. ಆದರೆ ಈ ಒಂದು ಜಾಗದಲ್ಲಿ ಬರೀ ವಾಟರ್ ಅಲ್ಲ, ಎಲ್ಲ ಥರದ ಕೂಲ್ ಡ್ರಿಂಕ್ಸ್ಗಳು ಸಿಗುತ್ತೆ ಮತ್ತು ಐಸ್ ಕ್ರೀಮ್ಸ್ಗಳು ಸಿಗುತ್ತೆ. ಅಷ್ಟು ಮಾತ್ರನೇ ಅಲ್ಲ, ಇಲ್ಲಿ ಡಿಫ್ರೆಂಟ್ ವೆರೈಟೀಸ್ ಆಫ್ ಸೋಡಾನು ಸಿಗುತ್ತೆ, ಬೀಡಾನು ಸಿಗುತ್ತೆ. ಗುರು ನೀವು ಇಲ್ಲಿಗೆ ಯಾವಾಗಲಾದರೂ ಬನ್ನಿ, ವೀಕ್ ಡೇಸ್ ಆದರೂ ಬನ್ನಿ, ವೀಕೆಂಡ್ ಆದರೂ ಬನ್ನಿ, ಅದೇ ಎಷ್ಟೊತ್ತಿಗಾದರೂ ಬನ್ನಿ, ಅದೇ ಎಷ್ಟೇ ಜನ ಇದ್ರೂ ಇಲ್ಲಿ ಕ್ರೌಡ್ ಅಂತ ಅನ್ಸೋದೇ ಇಲ್ಲ. ಯಾಕೆಂದರೆ ಅಷ್ಟು ಸೀಟಿಂಗ್ ಕೆಪಾಸಿಟಿ ಇದೆ. ಈ ಒಂದೇ ಹೋಟೆಲಲ್ಲಿ ಸುಮಾರು ಥರ ಆ್ಯಂಬಿಯನ್ಸ್ನ ನಾವು ನೋಡ್ಬೋದು. Mallika biryani ಹಳೆ ಎಂಟ್ರೆನ್ಸ್ ಅಂತ ಎಂಟ್ರ್ ಆದರೆ ಒಂದು ಹಳೆ ಆ್ಯಂಬಿಯನ್ಸ್ನ ನಾವು ನೋಡ್ಬೋದು. ಅದಾದಮೇಲೆ ನಾವು Biryani ಕಲೆಕ್ಟ್ ಮಾಡಿಕೊಂಡು ನೆಕ್ಸ್ಟ್ ಬಂದರೆ ಒಂದು ಡಾಬಾ ಸ್ಟೈಲ್ ಆ್ಯಂಬಿಯನ್ಸ್ ಕಾಣುತ್ತೆ. ಅದ್ರ ನೆಕ್ಸ್ಟ್ ನೋಡಿದ್ರೆ ಒಂಥರ ಚೌಟ್ರಿ ಥರ ಅನಿಸುತ್ತೆ. ಅದ್ರ ಮೇಲೆ ಬಂದರೆ ಒಂಥರ ಪಬ್ ಥರ ಆ್ಯಂಬಿಯನ್ಸ್ ಇದೆ. ಓವರಾಲ್ ಆಗಿ ಆ್ಯಂಬಿಯನ್ಸ್ ಬಗ್ಗೆ ಮಾತಾಡಿದ್ರೆ ಸೂಪರ್ ಆಗಿದೆ. ಮತ್ತು ಕಾರ್ ಪಾರ್ಕಿಂಗ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಒಂಥರ ಎಷ್ಟೇ ಜನ ಬಂದರೂ ನೀಟಾಗಿ ಆ್ಯಂಬಿಯನ್ಸ್ನ ಕಾಪಾಡ್ಕೊಂಡು ಬಂದಿದ್ದಾರೆ.
So beautiful, so elegant, just looking like a wow. Just looking like a wow.
Biryani quantity ಏನೋ ಸೂಪರ್ ಆದರೆ ಚಿಕನ್ ಅಂತೂ ಒಂದು ಮೂರು ಪೀಸ್ ಕೊಟ್ಟಿದ್ರು.
ಆಗಿದ್ದಾಗಾಯ್ತು, ಮುಚ್ಚಾಲೆ ಬಾಯ್ಲಿ, ಎಷ್ಟು ಮಾತಾಡ್ತಿದ್ಯಾ?
ಈಗ Biryani ಬಗ್ಗೆ ಮಾತಾಡೋಣ. Biryani ಕ್ವಾಂಟಿಟಿ ಅಂತೂ ಸೂಪರ್ ಆಗಿತ್ತು. ಬಿರಿಯಾನಿಯಲ್ಲಿ ಪೀಸಸ್ ಕೂಡ ಅಷ್ಟೇ ಜಾಸ್ತಿ ಇತ್ತು. ಒಬ್ಬ ಒಳ್ಳೆ ಬ್ಯಾಟ್ಸ್ಮನ್ಗೆ ಹೊಟ್ಟೆ ತುಂಬುವಷ್ಟು ಬಿರಿಯಾನಿನ ಇವರು ಕೊಡ್ತಾರೆ. ಇನ್ನು ಟೇಸ್ಟ್ ಬಗ್ಗೆ ಹೇಳೋದಾದ್ರೆ Mutton biryani ಓವರ್ ಆಲ್ ಆಗಿ ಸೂಪರ್ ಆಗಿತ್ತು. Biryani ತುಂಬಾ ಮಸಾಲೆ ಅಥವಾ ತುಂಬಾ ಖಾರ ಅಂತ ಅನ್ಸೋದೇ ಇಲ್ಲ, ತುಂಬಾ ಮೈಲ್ಡ್ ಟೇಸ್ಟ್ ಕೊಡುತ್ತೆ. ಯಾರು ತುಂಬಾ ಖಾರ ತಿನ್ನಲ್ಲ ಅಂಥವ್ರಿಗೆ ಈ Biryani ಅಂತೂ ತುಂಬಾನೇ ಇಷ್ಟ ಆಗುತ್ತೆ. ಮೇ ಬಿ ತುಂಬಾ ಸ್ಪೈಸಿ ಇಲ್ಲದೆ ಇರೋ ರೀಸನ್ಗೆ ನಾವು ಒಂದು Biryani ತಿಂದಿದ್ದೇ ಗೊತ್ತಾಗಿಲ್ಲ, ಮಾತಾಡ್ತಾ ಮಾತಾಡ್ತಾ ಬಿರಿಯಾನಿನೇ ಖಾಲಿಯಾಗೋಯ್ತು. ನೀವೇನಾದರೂ Mallika ಬಿರಿಯಾನಿ ಹೋಗಿದ್ರೆ ಅಥವಾ ಇನ್ನೂ ಹೋಗಿಲ್ಲ ಅಂತ ಅಂದ್ರೆ ಹೋಗಿ ಅಲ್ಲಿನ Biryani ಟೇಸ್ಟ್ ಮಾಡಿ ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ನಿಮ್ಮ ಒಪಿನಿಯನ್ನ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. Thank you so much for watching this video. ಹೀಗೆ ಸಪೋರ್ಟ್ ಮಾಡ್ತೀರಿ ಅಂತ ಕೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you, bye bye.